Hi everyone, welcome to Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ಪ್ರಶ್ನೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಖಂಡಿತ ಸಾಮಾನ್ಯ ಜ್ಞಾನ ಪ್ರಶ್ನೆಗಳ ವಿಶ್ಲೇಷಣೆಯನ್ನು ನಾನು ಮಾಡ್ತಾಯಿದ್ದೀನಿ. ವಿಶ್ಲೇಷಣೆ ಜೊತೆಗೆ ಆ ಪ್ರಶ್ನೆಯ ಒಂದು ವಿವರಣೆಯನ್ನು ಕೊಡುವುದರ ಜೊತೆಗೆ ಅದರ ವಿ ಸಂಬಂಧಪಟ್ಟಂತಹ ಎಲ್ಲ ಕಾನ್ಸೆಪ್ಟ್ಗಳನ್ನು ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಇದರಿಂದ ನಿಮಗೆ ಬೇರೆ ಎಕ್ಸಾಮಿಗೆ ಒಂದು ಯೂಸ್ಫುಲ್ ಕಾನ್ಸೆಪ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಪ್ರಶ್ನೆಗಳನ್ನು ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸೊ ಇದನ್ನ ಆಸ್ it is ಇವತ್ತಿನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇದು ಒಂದು ಮ್ಯಾಚ್ the following, ಸಂಸ್ಥೆಗಳು ಮತ್ತು ಸಂಸ್ಥೆಯ ಹೆಸರು ಮತ್ತು ಕಾರ್ಯಗಳು. ಇಲ್ಲೇನಿದೆ, I M F ಇದೆ, I B R D ಇದೆ, I D I ಇದೆ, I F C ಇದೆ. ಇವೆಲ್ಲ ಸಂಸ್ಥೆಗಳು. ಸೊ ಅವುಗಳ ಕೆಲಸ I M F, I B R D, I D A, I F C ಯಾವ್ಯಾವ ಕೆಲಸಗಳು ಮಾಡುತ್ತೆ ಅನ್ನೋದನ್ನು ಹೊಂದಿಸಿ ಬರೀಬೇಕು. ಬಾಕಿ ಪಾವತಿಗಾಗಿ ಹಣಕಾಸು ಸಮಸ್ಯೆಗಾಗಿ ಸಾಲ, ದೀರ್ಘಾವಧಿ ಸಾಲಗಳು, ಹಣಕಾಸು ಅಭಿವೃದ್ಧಿ, ಖಾಸಗಿ ಉದ್ಯಮಗಳ ಉತ್ಪಾದಕ ಬೆಳವಣಿಗೆ ಅಂತೇಳಿ ಇದೆ. ಇಷ್ಟು ಮ್ಯಾಚ್ the following. So ಇದರಲ್ಲಿ ಯಾವುದು ಮ್ಯಾಚ್ ಆಗುತ್ತೆ ಅನ್ನೋದನ್ನು ನಾವು ಮಾಡಬೇಕು. ಇನ್ನು ಇಂಗ್ಲೀಷಲ್ಲಿ ನೋಡೋದಾದರೆ match the following, name of the institutions, functions, I M F, I B R, I D I F C ಹೇಳ್ದಂಗೆ, credit for balance of payment problem, long term loans, development finance, growth of productive private enterprises ಅಂತೇಳಿ. So match the following. Okay, ನೋಡೋಣ ಆನ್ಸರ್ ಏನಂತೇಳಿ. ಸೊ ಕೊಟ್ಟಿರುವಂತಹ ಸಂಸ್ಥೆಗಳು ಕೊಟ್ಟಿದ್ದಾನೆ, ಕೆಲಸಗಳು ಕೊಟ್ಟಿದ್ದಾನೆ. ಫಸ್ಟ್ನೇದೇನಿದೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ಕರಿತೀವಿ. ಇದರ ಮುಖ್ಯ ಕೆಲಸ ಏನಪ್ಪ ಅಂದರೆ ಸದಸ್ಯ ಅದಕ್ಕೆ ಸಂಬಂಧಪಟ್ಟಂತಹ ಸದಸ್ಯ ರಾಷ್ಟ್ರಗಳಿಗೆ ಈ ಪಾವತಿ ಸಮತೋಲನ ಸಮಸ್ಯೆಗಳನ್ನು ಎದುರಿಸಲು ಏನು ಮಾಡುತ್ತೆ, ಅದು ಅಲ್ಪಾವಧಿ ಸಾಲಗಳನ್ನು ನೀಡುತ್ತೆ. ಸೊ ಅದಕ್ಕೆ ಆನ್ಸರ್ ಏನಾಗುತ್ತೆ, credit for balance of payment problem ಅಂತೇಳಿ. ಸೊ ಒಂದನೇದೇ ಆಗುತ್ತೆ. ಎರಡನೇದು ಅಂತಾರಾಷ್ಟ್ರೀಯ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ bank I B R D. ಇದನ್ನು ಸಹ ಇದನ್ನು ವಿಶ್ವ ಬ್ಯಾಂಕ್ ಅಂತಲೂ ಸಹ ನಾವು ಕರಿತೀವಿ. ಇದು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಈ ದೊಡ್ಡ ಮೂಲಸೌಕರ್ಯ ಯೋಜನೆಗಳಿಗೆ ದೀರ್ಘಾವಧಿ ಸಾಲಗಳನ್ನು ನೀಡುತ್ತೆ. ಸೊ ಅದಕ್ಕೆ ಅದಕ್ಕೇನು ಮ್ಯಾಚ್ ಆಗುತ್ತೆ, ಲಾಂಗ್ ಟರ್ಮ್ ಲೋನ್ಸ್ ಮ್ಯಾಚ್ ಆಗುತ್ತೆ. ಇನ್ನು I D A ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ ಅದು. ಸೊ ಇದು ವಿಶ್ವ ಬ್ಯಾಂಕ್ನ ಒಂದು ಸಮೂಹದ ಭಾಗವಾಗಿದ್ದು ಬಡ ರಾಷ್ಟ್ರಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಅಥವಾ ಬಡ್ಡಿ ರಹಿತ ಸಾಲಗಳನ್ನು ಮತ್ತು ಅನುದಾನವನ್ನು ನೀಡುತ್ತೆ. ಸೊ ಇದರ ಮುಖ್ಯ ಗುರಿ ಏನಪ್ಪ ಅಂದರೆ ಅಭಿವೃದ್ಧಿಗೆ ಹಣಕಾಸು ಒದಗಿಸುವುದು. ಸೊ ಆನ್ಸರ್ ಏನು, ಡೆವಲಪ್ಮೆಂಟ್ ಫೈನಾನ್ಸ್, ಅದಕ್ಕೆ ಮ್ಯಾಚ್ ಮೂರನೇದು. ಇನ್ನು I F C ಅಂತಾರಾಷ್ಟ್ರೀಯ ಹಣಕಾಸು ನಿಗಮ. ಈ ಸಂಸ್ಥೆಯು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಖಾಸಗಿ ವಲಯದ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತೆ. ಇದು ಖಾಸಗಿ ಉದ್ದಿಮೆಗಳಲ್ಲಿ ಹೂಡಿಕೆಯನ್ನು ಹೂಡಿಕೆ ಮಾಡುತ್ತೆ ಮತ್ತು ಅವರಿಗೆ ಸಲಹೆಯನ್ನು ನೀಡುತ್ತೆ. So growth of productive private enterprises ಅಂತೇಳಿ. ಸೊ ಏನಾಗುತ್ತೆ ಮ್ಯಾಚು, ಎಗೆ ಒಂದು, ಬಿಗೆ ಎರಡು, ಸಿಗೆ ಮೂರು, ಡಿಗೆ ನಾಲ್ಕು, ಅದೇ ಅದೇ ಮ್ಯಾಚ್ ಆಗಿದೆ. ಸೊ ಆನ್ಸರ್ ಒಂದಾಗುತ್ತೆ. ಸೊ ಆನ್ಸರ್ ಒಂದು. ಸೊ I M F ಏನು, ಪಾವತಿ ಬಾಕಿಗಾಗಿ ಪಾವತಿ ಬಾಕಿ ಪಾವತಿಗೆ ಹಣಕಾಸು ಸಮಸ್ಯೆಗೆ ಸಾಲ ಅಂದರೆ ಉಲ್ಟಾ ಪುಲ್ಟಾ ಕೊಟ್ಟಿದ್ದೆ ನಾನು, ಸ್ವಲ್ಪ ಹೇಳೋದು ತಪ್ಪು ಅನಿಸುತ್ತೆ. ಆ್ಯಕ್ಚುಲಿ ಏನದು ಅಂದರೆ ಪಾವತಿ ಸಮತೋಲನ ಸಮಸ್ಯೆಗಳ ಎದುರಿಸಲು ಅಲ್ಪಾವಧಿ ಸಾಲಗಳನ್ನು ನೀಡೋದು. ಆ್ಯಕ್ಚುಲಿ ಅಂದರೆ ಪಾವತಿ ಸಮತೋಲನ ಸಮಸ್ಯೆಗಳನ್ನು ಎದುರಿಸಲು ಅಲ್ಪಾವಧಿ ಸಾಲಗಳನ್ನು ನೀಡೋದು ಅದರ ಕೆಲಸ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M ಎಫ್ನ ಕೆಲಸ. So I M F is equal to ಪಾವತಿ ಬಾ ಪಾವತಿ ಬಾಕಿ ಪಾವತಿಗಾಗಿ ಹಣಕಾಸು ಸಮಸ್ಯೆಗಾಗಿ ಸಾಲ. ಸ್ವಲ್ಪ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ತಪ್ಪು ಮಾಡಿದೆ. ಇನ್ನು long term loan I B R D ಹೇಳಿದ್ನಲ್ಲ, ದೀರ್ಘಾವಧಿ ಸಾಲಗಳು ಅದೇ correct. I D A so ಹಣಕಾಸು ಅಭಿವೃದ್ಧಿ ಕರೆಕ್ಟು. I F C ಖಾಸಗಿ ಉದ್ಯಮಗಳ ಉತ್ಪಾದಕ ಬೆಳವಣಿಗೆ. ಸೊ ಆನ್ಸರ್ ಏನಾಗುತ್ತೆ? ಒಂದಾಗುತ್ತೆ. ಓಕೆ, ಇನ್ನು ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಟ್ಟ ತಿಳ್ಕೊಳ್ಳೋದಾದ್ರೆ ಈ I M F, so International Monetary Fund. Okay, so ಸ್ಥಾಪನೆ ಯಾವಾಗುತ್ತೆ ಅಂದರೆ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಬ್ರೆಟನ್ ವುಡ್ಸ್ ಸಮ್ಮೇಳನದಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಸೊ ಸದಸ್ಯ ರಾಷ್ಟ್ರಗಳ ಉದ್ದೇಶ ಏನಪ್ಪ ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಾರಾಷ್ಟ್ರೀಯ ಹಣಕಾಸು ನಿಗಮ, ಓಕೆ ಸಾರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಸಾರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಸೊ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇದು ಯಾವಾಗ ಸ್ಥಾಪನೆ ಆಗುತ್ತೆ? ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರ ಬ್ರೆಟನ್ ವುಡ್ಸ್ ಸಮ್ಮೇಳನದಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಒಂದು ಪ್ರಮುಖ ಉದ್ದೇಶಗಳಂದರೆ ಆ ಒಂದು I M F ಸದಸ್ಯ ರಾಷ್ಟ್ರಗಳ ನಡುವಿನ ಹಣಕಾಸು ಸಹಕಾರವನ್ನು ಉತ್ತೇಜಿಸುವುದು, ಜೊತೆಗೆ ಜಾಗತಿಕ ಹಣಕಾಸು ವ್ಯವಸ್ಥೆಯಲ್ಲಿ ಸ್ಥಿರತೆಯನ್ನು ಕಾಪಾಡೋದು ಮತ್ತು ವ್ಯಾಪಾರವನ್ನು ಸುಗಮಗೊಳಿಸೋ ಕೆಲಸವನ್ನು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮಾಡುತ್ತೆ. ಇದರ ಕೆಲಸ ಏನಪ್ಪ ಅಂದರೆ ಈ ಪಾವತಿ ಸಮತೋಲನ ಸಮಸ್ಯೆ ಅಂದರೆ ಒಂದು ದೇಶವು ತನ್ನ ವಿದೇಶಿ ವಹಿವಾಟುಗಳನ್ನು ನಿರ್ವಹಿಸಲು ಸಾಕಷ್ಟು ವಿದೇಶಿ ವಿನಿಮಯವನ್ನು ಹೊಂದಿಲ್ಲದಿದ್ದಾಗ I M F ಏನು ಮಾಡುತ್ತೆ? ಅಲ್ಪಾವಧಿ ಸಾಲಗಳನ್ನು ಆ ದೇಶಗಳಿಗೆ ನೀಡುತ್ತೆ. ನೆಕ್ಸ್ಟು ಆರ್ಥಿಕ ಮೇಲ್ವಿಚಾರಣೆಯನ್ನು ಮಾಡುತ್ತೆ. ಏನಂದರೆ ಸದಸ್ಯ ರಾಷ್ಟ್ರಗಳ ಆರ್ಥಿಕ ನೀತಿಗಳನ್ನು ಪುನರಾಮರ್ಶಿಸಿ ಪರಾಮರ್ಶಿಸಿ ಆರ್ಥಿಕ ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಸಲಹೆಗಳನ್ನು ನೀಡುತ್ತೆ. ಜೊತೆಗೆ ತಾಂತ್ರಿಕ ನೆರವನ್ನು ನೀಡುತ್ತೆ. ಆರ್ಥಿಕ ನೀತಿಗಳನ್ನು ರೂಪಿಸಲು ಮತ್ತು ನಿರ್ವಹಿಸಲು ಅಗತ್ಯ ತಾಂತ್ರಿಕ ನೆರವು ಮತ್ತು ತರಬೇತಿಯನ್ನು I M F ನೀಡುತ್ತೆ. ಇನ್ನು I B R D, International Bank for Reconstruction and Development, ಇದು I M F ಜೊತೆಗೆ ಇದನ್ನು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಸ್ಥಾಪನೆ ಮಾಡ್ತಾರೆ. ಇದು ವಿಶ್ವ ಬ್ಯಾಂಕ್ ಸಮೂಹದ ಒಂದು ಪ್ರಮುಖ ಸಂಸ್ಥೆ. ಇದರ ಉದ್ದೇಶ ಏನಪ್ಪ ಅಂದರೆ ಎರಡನೇ ಮಹಾಯುದ್ಧದ ನಂತರ ಯುರೋಪಿನ ಪುನರ್ನಿರ್ಮಾಣಕ್ಕೆ, ನೋಡಿ ಇದು ರಿಪೀಟೆಡ್ question, ಇದು ಯುರೋಪಿನ ಪುನರ್ನಿರ್ಮಾಣಕ್ಕೆ ಇದು ಮಾಡಿದ್ದು ಆ್ಯಕ್ಚುಲಿ ಸಹಾಯ ಮಾಡುವುದು ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಬಡತನ ನಿರ್ಮೂಲನೆ ಮಾಡುವುದು ಇದರ ಒಂದು ಪ್ರಮುಖ ಉದ್ದೇಶವಾಗಿತ್ತು. ಕೆಲಸಗಳೇನಪ್ಪ ಅಂದರೆ ದೀರ್ಘಾವಧಿ ಸಾಲಗಳು ಅಂದರೆ ಲಾಂಗ್ ಟರ್ಮ್ ಲೋನ್ಸ್ ಕೊಡುತ್ತೆ. ಮಧ್ಯಮ ಆದಾಯ ಮತ್ತು ಬಡತನ ಕಡಿಮೆ ಮಾಡಲು ಶ್ರಮಿಸುತ್ತಿರುವಂತಹ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ದೀರ್ಘಾವಧಿ ಸಾಲಗಳನ್ನು ನೀಡುತ್ತೆ. ಯೋಜನೆಗಳ ಹಣಕಾಸು ಏನಪ್ಪ ಅಂದರೆ ಇದು ಮೂಲಸೌಕರ್ಯ, ರಸ್ತೆ, ಸೇತುವೆ, ಶಕ್ತಿ, ಆರೋಗ್ಯ, ಶಿಕ್ಷಣ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ಕ್ಷೇತ್ರಗಳಲ್ಲಿನ ಬೃಹತ್ ಯೋಜನೆಗಳಿಗೆ ಹಣಕಾಸು ನೆರವನ್ನು ಒದಗಿಸುತ್ತೆ. ಸೊ ಇದು ಇದರ ಮೂಲ. ಇದು ತನ್ನ ನಿಧಿಯನ್ನು ಅಂತಾರಾಷ್ಟ್ರೀಯ ಹಣಕಾಸು ಮಾರುಕಟ್ಟೆಗಳಲ್ಲಿ ಬಾಂಡ್ಗಳನ್ನು ಮಾರಾಟ ಮಾಡುವ ಮೂಲಕ ಏನು ಮಾಡುತ್ತೆ? ಸಂಗ್ರಹಿಸುತ್ತೆ. ಇನ್ನು I D A, International Development Association, ಇದು ಸ್ಥಾಪನೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ವಿಶ್ವ ಬ್ಯಾಂಕ್ ಸಮೂಹದ ಒಂದು ಭಾಗವಾಗಿ ಸ್ಥಾಪಿಸಲಾಯಿತು. ಇದನ್ನು ವಿಶ್ವ ಬ್ಯಾಂಕಿನ ರಿಯಾಯಿತಿ ಭಾಗ ಅಂತಲೂ ಕರೀತಾರೆ, ರಿಯಾಯಿತಿ ವಿಭಾಗ. I D A International Development ಅಸೋಸಿಯೇಷನ್ನ ವಿಶ್ವ ಬ್ಯಾಂಕಿನ ರಿಯಾಯಿತಿ ವಿಭಾಗ ಅಂತಲೂ ಕರೀತಾರೆ. ಇದರ ಉದ್ದೇಶ ಏನಪ್ಪ ಅಂದರೆ ವಿಶ್ವದ ಅತ್ಯಂತ ಬಡ ದೇಶಗಳಿಗೆ ಸಹಾಯ ಮಾಡೋದು. ಸೊ ಕೆಲಸ ಏನಪ್ಪ ಅಂದರೆ ರಿಯಾಯಿತಿ ಸಾಲ. ಈ ಸಂಸ್ಥೆಯು ಕಡಿಮೆ ಬಡ್ಡಿ ದರದಲ್ಲಿ ಅಥವಾ ಬಡ್ಡಿ ರಹಿತವಾಗಿ ಸಾಲಗಳನ್ನು ನೀಡುತ್ತೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಅನುದಾನವನ್ನು ಸಹ ಒದಗಿಸುತ್ತೆ.
ಇನ್ನು ಕಠಿಣ ಪರಿಸ್ಥಿತಿಗಳಿರೋ ದೇಶಗಳು, ಹೆಚ್ಚಾಗಿ ಇದು ತೀವ್ರ ಬಡತನ ಮತ್ತು ಕಳಪೆ ಆರ್ಥಿಕ ಪರಿಸ್ಥಿತಿ ಇರೋ ದೇಶಗಳ ಮೇಲೆ ಈ ಒಂದು I D A ಏನು ಮಾಡುತ್ತೆ? ಕಾನ್ಸಂಟ್ರೇಟ್ ಮಾಡುತ್ತೆ. ಇನ್ನು I F C, International Finance Corporation. So ಸ್ಥಾಪನೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದು ಕೂಡ ವಿಶ್ವ ಬ್ಯಾಂಕ್ ಸಮೂಹದ ಒಂದು ಭಾಗ. ಸೊ ಪ್ರಮುಖ ಉದ್ದೇಶ ಏನಂದರೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಖಾಸಗಿ ವಲಯದ ಬೆಳವಣಿಗೆಗಳನ್ನು ಉತ್ತೇಜಿಸುವ ಕೆಲಸ ಕೆಲಸ ಉತ್ತೇಜಿಸುವುದು ಇದರ ಪ್ರಮುಖ ಉದ್ದೇಶ. ಇದರ ಕಾರ್ಯಗಳು ನೋಡಿದ್ರೆ ಹೂಡಿಕೆ ಮಾಡುತ್ತೆ. ಇಲ್ಲಿ ನೇರವಾಗಿ ಖಾಸಗಿ ಉದ್ಯಮಿಗಳಲ್ಲಿ ಹೂಡಿಕೆ ಮಾಡಲಾಗುತ್ತೆ. ಇಕ್ವಿಟಿ ಮತ್ತು ಸಾಲದ ರೂಪದಲ್ಲಿ ಹಣಕಾಸನ್ನು ಒದಗಿಸುತ್ತೆ. ಇನ್ನು ಸಲಹಾ ಸೇವೆಗಳು ಕೊಡುತ್ತೆ. ಅಂದರೆ ಖಾಸಗಿ ಕಂಪನಿಗಳು ಮತ್ತು ಸರ್ಕಾರಗಳಿಗೆ ವ್ಯಾಪಾರ ವಾತಾವರಣ ಸುಧಾರಿಸಲು ಸಲಹೆಗಳನ್ನು I M F I F C ನೀಡುತ್ತೆ. ಇನ್ನು ಬಂಡವಾಳ ಮಾರುಕಟ್ಟೆ ಅಭಿವೃದ್ಧಿ ಅಂದರೆ ಸ್ಥಳೀಯ ಬಂಡವಾಳ ಮಾರುಕಟ್ಟೆಗಳನ್ನು ಅಭಿವೃದ್ಧಿಪಡಿಸಲು ಇದು ನೆರವಾಗುತ್ತೆ. ಸೊ ಒಟ್ಟಿನಲ್ಲಿ ಈ ನಾಲ್ಕು ಸಂಸ್ಥೆಗಳು ಪರಸ್ಪರ ಸಹಕರಿಸುತ್ತಾ ಜಾಗತಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಸ್ಥಿರತೆಯನ್ನು ಸಾಧಿಸಲು ಶ್ರಮಿಸ್ತವೆ. I M F ಸಮಗ್ರ ಆರ್ಥಿಕ ಸ್ಥಿರತೆ ಮೇಲೆ ಗಮನ ಹರಿಸಿದರೆ, ವಿಶ್ವ ಬ್ಯಾಂಕ್ ಸಮೂಹ I B R D, I D A, I F C ನಿರ್ದಿಷ್ಟವಾಗಿ ಆರ್ಥಿಕ ಅಭಿವೃದ್ಧಿ ಮತ್ತು ಬಡತನ ನಿವಾರಣೆ ಮೇಲೆ ಏನು ಮಾಡ್ತವೆ? ಕೇಂದ್ರೀಕರಿಸ್ತವೆ. ಓಕೆ, ನಾನು ಹೇಳ್ದಂಗೆ ನೀವು ಕ್ಲಾಸ್ ಕೇಳುವಾಗ, ಕಾನ್ಸೆಪ್ಟ್ ನಾನು ಹೇಳುವಾಗ ನೋಟ್ಸ್ ಮಾಡ್ಕೊಂಡ್ರೆ ಬೆಟರ್. ಯಾಕಂದರೆ ಪದೇ ಪದೇ ವಿಡಿಯೋ ನೋಡೋಕ್ಕಾಗಲ್ಲ. ಹಾಗಾಗಿ ನೀವು ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಈ ಪ್ರಶ್ನೆ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ. ನೆಕ್ಸ್ಟ್ question, ಸೊ ಐವತ್ನಾಲ್ಕನೇದು, U N C T A D U N C T A D, UNCTAD ಅಂತಲೂ ಕರೀತಾರೆ. ಸೊ ಇದರ ಕುರಿತು ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಸರಿ ಯಾವುದು? U N C T A D ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಒಂದು ಶಾಶ್ವತ ಸಂಸ್ಥೆಯಲ್ಲ. ಎರಡನೇದು, ವ್ಯಾಪಾರ ಮತ್ತು ಅಭಿವೃದ್ಧಿ ಮಂಡಳಿಯು U N C T D C T A ಡಿದ ಮುಖ್ಯ ಕಾರ್ಯಕಾರಿ ಸಂಸ್ಥೆ ಆಗಿದೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರ ಕೀನ್ಯಾದ ನೈರೋಬಿಯಾದಲ್ಲಿ U N C T A ಡಿದ ಹದಿನೈದನೆಯನ್ನು ಹದಿನೈದನೇ ಹದಿನೈದನ್ನು ಆಯೋಜಿಸಲಾಯಿತು, ಸಮ್ಮೇಳನವನ್ನು ಆಯೋಜಿಸಲಾಯಿತು ಅನ್ಕೋಬೋದು. ಸೊ ಒಂದು ಮತ್ತು ಎರಡು, ಎರಡು ಮಾತ್ರ, ಒಂದು ಮತ್ತು ಮೂರು, ಒಂದು, ಎರಡು ಮತ್ತು ಮೂರು. Which of the following statements is are true about UNCTAD ಅಥವಾ U N C T A D? U N C T A D is not a permanent organ of the General Assembly of the United Nations. Trade and Development Board is the main executive body of UNCTAD. UNCTAD fifteenth was held in October two thousand twenty-one at Nairobi and Kenya. Which of the following correct code ಅಂತ ಕೇಳಿದಾನೆ. ಸೊ ಆನ್ಸರ್ ಕೊಟ್ಟಿರೋ ಸ್ಟೇಟ್ಮೆಂಟ್ ನೋಡೋಣ. ಯುನೈಟೆಡ್ ಸಾಮಾನ್ಯ ಸಭೆಯು ಶಾಶ್ವತ ಅಂಗವಲ್ಲ ಅಂತ ಕೊಟ್ಟಾನೆ. ಕರೆಕ್ಟ್, ಈ ಸ್ಟೇಟ್ಮೆಂಟು ನಿಜ. ಯುನೈಟೆಡ್ ಅನ್ನೋದು ಅದು U N C T A D ಅನ್ನು ಸಾಮಾನ್ಯ ಸಭೆಯಿಂದ ಸ್ಥಾಪಿಸಲಾಗಿದೆ, ಆದರೂ ಅದರ ಅದು ಅದರ ಶಾಶ್ವತ ಅಂಗವಲ್ಲ, ಬದಲಾಗಿ ಒಂದು ಪ್ರಮುಖ ಸಂಸ್ಥೆ. ಆಗ ಈ ಸ್ಟೇಟ್ಮೆಂಟ್ ಸರಿ. ವ್ಯಾಪಾರ ಮತ್ತು ಅಭಿವೃದ್ಧಿ ಮಂಡಳಿಯು ಯುನೈಟೆಡ್ನ ಮುಖ್ಯ ಕಾರ್ಯಕಾರಿ ಸಂಸ್ಥೆ. ಸೊ ಈ ಸ್ಟೇಟ್ಮೆಂಟು ಸರಿ. Trade and Development Board T D B U N C T A ಡಿಯ ಪ್ರಮುಖ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಕಾರಿ ಸಂಸ್ಥೆಯಾಗಿದೆ. ಇನ್ನು U N C T A D ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರ ನೈರೋಬಿ ಮತ್ತು ಕೀನ್ಯಾದಲ್ಲಿ ನಡೆಯಿತು. ಇದು ಸಹ ನಿಜ. ಯುನೈಟೆಡ್ನ ಅಥವಾ U N C T A ಡಿಯ ಹದಿನೈದು ಸಮ್ಮೇಳನ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನೈರೋಬಿಯಲ್ಲಿ ನಡೆದಿತ್ತು, ಕೀನ್ಯಾದ ನೈರೋಬಿದಲ್ಲಿ.
ಸೊ ಹೀಗೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಒಂದು, ಎರಡು ಮತ್ತು ಮೂರು ಎಲ್ಲ ಸರಿ. ಸೊ ಈ ಇದು ಸರಿ. U N C T A D ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ಒಂದು ಶಾಶ್ವತ ಸಂಸ್ಥೆ ಅಲ್ಲ. ವ್ಯಾಪಾರ ಮತ್ತು ಅಭಿವೃದ್ಧಿ ಮಂಡಳಿ U N C T A ಡಿಯ ಮುಖ್ಯ ಕಾರ್ಯಕಾರಿ ಸಂಸ್ಥೆಯಾಗಿದೆ, ಸರಿ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರ ಕೀನ್ಯಾದ ನೈರೋಬಿಯಲ್ಲಿ U N C T A ಡಿಯ ಹದಿನೈದನೇ ಸಮ್ಮೇಳನ ಆಯೋಜಿಸಲಾಗಿತ್ತು. ಸ ಮೂರು ಸ್ಟೇಟ್ಮೆಂಟ್ ಸರಿ. ಆನ್ಸರ್ ಏನಾಗುತ್ತೆ? ಒಂದು, ಎರಡು, ಮೂರು, ನಾಲ್ಕಾಗುತ್ತೆ. ಸೊ ನೋಡುವಾಗ UNCTAD is a not permanent organ of the General Assembly of the United Nations ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ. ಯಾಕಪ್ಪ ಈ ಸರಿ ಅಂದರೆ, ಯುನೈಟೆಡನ್ನು ಅಥವಾ U N C T A ಡಿಯನ್ನು United Nations general ಅಸೆಂಬ್ಲಿಯಿಂದ ಸ್ಥಾಪಿಸಿದೆ. ಸೊ ಆದಾಗ್ಯೂ ಇದನ್ನು ಯು ಎನ್ ಮುಖ್ಯ ಶಾಶ್ವತ ಅಂಗಗಳಲ್ಲಿ, ಉದಾಹರಣೆಗೆ ಸೆಕ್ಯೂರಿಟಿ ಕೌನ್ಸಿಲ್ ಅಥವಾ ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕೌನ್ಸಿಲ್ ಅಂಗಗಳಲ್ಲಿ ಇದು ಆಗಿಲ್ಲ, ಒಂದಾಗಿಲ್ಲ. ಸೊ ಇದು ಯು ಎಸ್ನ ಯು ಎನ್ನ ಕಾರ್ಯದರ್ಶಿ ಒಂದು ಭಾಗವಾಗಿ ಕೆಲಸ ಮಾಡುತ್ತೆ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ವ್ಯಾಪಾರ ಮತ್ತು ಅಭಿವೃದ್ಧಿ ಸಮಸ್ಯೆಗಳ ಮೇಲೆ ಕೇಂದ್ರೀಕರಿಸುತ್ತೆ. So Trade and Development Board is the main executive body of the UNCTAD. ಈ ಸ್ಟೇಟ್ಮೆಂಟ್ ಸರಿಯಾಗಿತ್ತು. ಯಾಕಂದರೆ ಟ್ರೇಡ್ ಆ್ಯಂಡ್ ಡೆವಲಪ್ಮೆಂಟ್ ಬೋರ್ಡ್ ಎಂಬುದು U N C T A D ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಮತ್ತು ಕಾರ್ಯಕಾರಿ ಸಂಸ್ಥೆ. ಇದು U N C T A D ಸದಸ್ಯ ರಾಷ್ಟ್ರಗಳಿಂದ ಕೂಡಿದ್ದು ಸಮ್ಮೇಳನಗಳ ನಡುವಿನ ಅವಧಿಯಲ್ಲಿ ಸಂಸ್ಥೆಯ ಕಾರ್ಯಕ್ರಮಗಳು ಮತ್ತು ನೀತಿಗಳ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುತ್ತೆ. Next U N C T A ಹದಿನೈದು was held in fifteen was held in October two thousand twenty at Nairobi, Kenya. ಈ ಸ್ಟೇಟ್ಮೆಂಟ್ ಸರಿ. U N C T A D ತನ್ನ ಪ್ರಮುಖ ಸಮ್ಮೇಳನವನ್ನು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಸುತ್ತೆ. ಹದಿನೈದನೇ ಸಮ್ಮೇಳನವನ್ನು ಅಂದರೆ U N C T A D UNCTAD fifteen ಅನ್ನು ಆರಂಭದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆಸಲು ಆಯೋಜಿಸಲಾಗಿತ್ತು. ಆದರೆ ಕೋವಿಡ್ ನೈನ್ಟೀನ್ ಕಾರಣದಿಂದ ಅಕ್ಟೋಬರ್ ಮೂರು ಏಳು ಎರಡು ಸಾವಿರದ ಅಕ್ಟೋಬರ್ ಮೂರರಿಂದ ಏಳರವರೆಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರ ಸೊ ಅಕ್ಟೋಬರ್ ಮೂರರಿಂದ ಏಳರವರೆಗೆ ಎರಡು ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ನೈರೋಬಿ, ಕೀನ್ಯಾದಲ್ಲಿ ಆಯೋಜನೆ ಮಾಡಿತ್ತು. ಈ ಸ್ಟೇಟ್ಮೆಂಟು ಸರಿ. ಟೋಟಲಿ ಇದರ ಸಮ್ಮರಿ ಏನಪ್ಪ ಅಂದರೆ, ಸೊ ಇದು ಒಟ್ಟು U N C T A ಬಗ್ಗೆ ನಿಖರವಾದಂಥ ಇನ್ಫಾರ್ಮೇಷನ್ ನಮಗೆ ನೀಡಿತು. ಸೊ ಯುನೈಟೆಡ್ ಒಂದು ಪ್ರತ್ಯೇಕ ವ್ಯಾಪಾರ ಮತ್ತು ಅಭಿವೃದ್ಧಿ ಸಂಸ್ಥೆಯಾಗಿ ತನ್ನದೇ ಆದ ಆಡಳಿತ ಮತ್ತು ನಿಯತಕಾಲಿಕ ಸಮ್ಮೇಳನಗಳನ್ನು ಹೊಂದಿದೆ. ಸೊ ಹಾಗೆ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಎಲ್ಲ ಸ್ಟೇಟ್ಮೆಂಟ್ ಸರಿ. ಆನ್ಸರ್ ಏನಾಗುತ್ತೆ? ನಾಲ್ಕಾಗುತ್ತೆ ಅಂತ ಹೇಳಿದೆ. ಓಕೆ, ಈ question ಬಗ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್, ಡಬ್ಲ್ಯೂ ಟಿ ಒ ಒಪ್ಪಂದವು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಒಳಗೊಂಡಿದೆ? ಸರಕುಗಳ ವ್ಯಾಪಾರದ ಮೇಲೆ ಬಹುಪಕ್ಷೀಯ ಒಪ್ಪಂದ, ಟ್ರಿಪ್ಸ್ ಒಪ್ಪಂದ, ವ್ಯಾಪಾರ ನೀತಿ ವಿಮರ್ಶೆ ಕಾರ್ಯ ವ್ಯಾಪಾರ ನೀತಿ ವಿಮರ್ಶೆ ಕಾರ್ಯವಿಧಾನ, ಬಹುಪಕ್ಷೀಯ ವ್ಯಾಪಾರ ಒಪ್ಪಂದ. So the W T O agreement covers which of the following? Multilateral agreement on trade in goods, agreement on TRIPS, trade policy review mechanism, okay, plurilateral trade agreement. ಬಹುಪಕ್ಷೀಯ ಒಪ್ಪಂದ, lateral plurilateral trade agreements. Okay, ಸೊ ಇದು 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 ಯಾವುದು ಅಂತೇಳಿ ಯಾವ್ದು ಕವರ್ ಆಗುತ್ತೆ ಡಬ್ಲ್ಯೂ ಟಿ ಅಗ್ರಿಮೆಂಟಲ್ಲಿ? ಸೊ ಕಟ್ಟಡದಲ್ಲಿ ಹೇಳೋದ್ರಲ್ಲಿ ಯಾವ ಕವರ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ವಿಶ್ವ ವ್ಯಾಪಾರ ಸಂಸ್ಥೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಒಪ್ಪಂದ ಈ ಕೆಳಗಿನ ಎಲ್ಲನೂ ಒಳಗೊಂಡಿದೆ ಅಂತ ನೋಡಿ. ಬಹುಪಕ್ಷೀಯ ಸರಕುಗಳ ವ್ಯಾಪಾರ ಒಪ್ಪಂದ, Multilateral Agreement on Trade and Goods, ಬೌದ್ಧಿಕ ಆಸ್ತಿ ಆಸ್ತಿ ಹಕ್ಕುಗಳ ಒಪ್ಪಂದ, ಅಗ್ರಿಮೆಂಟ್ ಆನ್ ಟ್ರಿಪ್ಸ್, ವ್ಯಾಪಾರ ನೀತಿ ವಿಮರ್ಶೆ ಕಾರ್ಯವಿಧಾನ, ಟ್ರೇಡ್ ಪಾಲಿಸಿ ರಿವ್ಯೂ ಮೆಕ್ಯಾನಿಸಮ್, ಬಹುಪಕ್ಷೀಯ ವ್ಯಾಪಾರ ಒಪ್ಪಂದಗಳು, ಓಕೆ, ಪ್ಲೂರಿಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ಸು, ಓಕೆ, ಇವೆಲ್ಲ ಒಳಗೊಂಡಿದೆ ಅಂತ. ಸೊ ಅಲ್ಲಿ ಆಪ್ಷನ್ಸ್ ಕೊಟ್ಟಿಲ್ಲ, ಬಟ್ ನಾಲ್ಕು ಒಳಗೊಂಡಿದೆ ಅಲ್ಲಿ. ಸೊ ಡಬ್ಲ್ಯೂ ಟಿ ಒ ಒಪ್ಪಂದ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಒಪ್ಪಂದವು, ವಿಶ್ವ ವ್ಯಾಪಾರ ಒಪ್ಪಂದವು, ವಿಶ್ವ ವ್ಯಾಪಾರ ಸಂಸ್ಥೆ ಒಪ್ಪಂದವು ಎಲ್ಲವನ್ನು ಒಳಗೊಂಡಿದೆ. ಸರಕುಗಳ ವ್ಯಾಪಾರ ಮತ್ತು ಮೇಲೆ ಬಹುಪಕ್ಷೀಯ ಒಪ್ಪಂದ ಒಂದೇ, ಟ್ರಿಪ್ಸ್ ಒಪ್ಪಂದ ಒಳಗೊಂಡಿದೆ, ವ್ಯಾಪಾರ ನೀತಿ ವಿಮರ್ಶೆ ಕಾರ್ಯವಿಧಾನವನ್ನು ಒಳಗೊಂಡಿದೆ. ವ್ಯಾಪಾರ ನೀತಿ ವಿಮರ್ಶೆ ಕಾರ್ಯವಿಧಾನ ಅಂದರೆ ಟ್ರೇಡ್ ಪಾಲಿಸಿ ರಿವ್ಯೂ ಮೆಕ್ಯಾನಿಸಮ್, ಹಾಗೆಯೇ ಬಹುಪಕ್ಷೀಯ ವ್ಯಾಪಾರ ಒಪ್ಪಂದ ಎಲ್ಲವನ್ನು ಒಳಗೊಂಡಿದೆ. ಸೊ ಏನಪ್ಪ ಅಂದರೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಒಪ್ಪಂದವು ಬಹುಮುಖಿ ಮಲ್ಟಿಲ್ಯಾಟ್ರಲ್ ಮತ್ತು ಬಹುಪಕ್ಷೀಯ ಪ್ಲೂರಿಲ್ಯಾಟ್ರಿಯಲ್ ಒಪ್ಪಂದಗಳ ಒಂದು ಸಮೂಹ. ಇದು ಕೇವಲ ಒಂದು ಒಪ್ಪಂದವಲ್ಲ, ಬದಲಿಗೆ ಬಹುಪಕ್ಷೀಯ ಒಪ್ಪಂದಗಳಂದರೆ W T O multilateral agreements ಅಂದರೆ ಡಬ್ಲ್ಯೂ ಟಿ ಒ ಸದಸ್ಯ ರಾಷ್ಟ್ರಗಳ ನಡುವೆ ಇರುತ್ತವೆ ಮತ್ತು ಸಾಮಾನ್ಯವಾಗಿ ಎಲ್ಲ ಸದಸ್ಯರಿಗೆ ಇದು ಅನ್ವಯಿಸುತ್ತೆ. ಇವುಗಳಲ್ಲಿ ಸರಕುಗಳ ವ್ಯಾಪಾರ, ಸೇವೆಗಳು, ಬೌದ್ಧಿಕ ಆಸ್ತಿ ಹಕ್ಕುಗಳ, ಟ್ರಿಪ್ಸ್ ಮತ್ತು ವ್ಯಾಪಾರ ನೀತಿ ವಿಮರ್ಶೆ ಕಾರ್ಯದ ಟ್ರೇಡ್ ಪಾಲಿಸಿ ರಿವ್ಯೂ ಮೆಕ್ಯಾನಿಸಮ್ ಇತ್ಯಾದಿ ಎಲ್ಲ ಒಪ್ಪಂದಗಳು ಸೇರಿರುತ್ತವೆ. ಸೊ ಬಹುಪಕ್ಷೀಯ ಒಪ್ಪಂದಗಳಂದರೆ ಇವೆಲ್ಲ ಸದಸ್ಯ ರಾಷ್ಟ್ರಗಳ ನಡುವೆ ಇರುವುದಿಲ್ಲ, ಆದರೆ ಕೆಲವು ನಿರ್ದಿಷ್ಟ ಸದಸ್ಯ ರಾಷ್ಟ್ರಗಳು ಮಾತ್ರ ಈ ಒಪ್ಪಂದಗಳ ಭಾಗವಾಗಿರುತ್ತವೆ. ಸೊ ಹಾಗಾಗಿ ಎಲ್ಲವನ್ನು ಕವರ್ ಮಾಡುತ್ತೆ ಡಬ್ಲ್ಯೂ ಟಿ ಒ, ಇವೆಲ್ಲವನ್ನು ಕವರ್ ಮಾಡುತ್ತೆ, ಒಳಗೊಂಡಿರುತ್ತೆ. ಸೊ ಆನ್ಸರು ನಾಲ್ಕನೇ. The W T O agreement covers which all things: multilateral agreements on trade in goods, agreement on TRIPS, trade policy review mechanism, plurilateral trade agreements. Okay, so options ಕೊಟ್ಟಿಲ್ಲ ಇದಕ್ಕೆ, ಬಟ್ ನಾಲ್ಕನ್ನು ಒಳಗೊಂಡಿದೆ. ಓಕೆ, ಸೊ question ತಪ್ಪಿರ್ಬೋದು, ಇರಲಿ. ಸೊ ಇಷ್ಟು ಮೂರು ಪ್ರಶ್ನೆಗಳನ್ನು ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೆ. ಖಂಡಿತ ಕಂಟೆಂಟ್ ಇಷ್ಟ ಆದರೆ, ಎಕ್ಸ್ಪ್ಲೇನ್ ಇಷ್ಟ ಆದರೆ ಖಂಡಿತ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಈ ಒಂದು ಮೂರು ಕ್ವಶನ್ಗಳ ವಿಶ್ಲೇಷಣೆಯನ್ನು ಇಲ್ಲಿ ಮುಗಿಸ್ತಿದ್ದೀನಿ. Once again, all of you, thank you.